ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮ ಭಾತಂಬ್ರಾದಲ್ಲಿ ಜಾಗೃತಿ ಜಾಥಾ. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಬೀದರ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕ್ಷಯರೋಗ ರೋಗ ವಿಭಾಗ ಬೀದರ್, ಭಾತಂಬ್ರಾದ ಪ್ರಾಥಮಿಕ ಆರೋಗ್ಯ ಕೇಂದ್ರ ವತಿಯಿಂದ ಭಾಲ್ಕಿ ತಾಲೂಕಿನ ಭಾತಂಬ್ರಾ ಗ್ರಾಮದಲ್ಲಿ ಇವತ್ತು ಶುಕ್ರವಾರ ಮುಂಜಾನೆ 11 ಗಂಟೆಗೆ ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಅಭಿಯಾನ ಕಾರ್ಯಕ್ರಮ ಜಾಗೃತಿ ಜಾಥಾ ನೆರವೇರಿದೆ. 2025ರ ವೇಳೆಗೆ ಕ್ಷಯರೋಗವನ್ನು ನಿರ್ಮೂಲನೆ ಮಾಡುವ ಗುರಿ ಎನ್ನುವಂಥ ಫಲಕಗಳನ್ನು ಹಿಡಿದುಕೊಂಡು ಪ್ರಾಥಮಿಕ ಶಾಲೆಯ ಮಕ್ಕಳು, ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಭಾತಂಬ್ರಾದ ಮಕ್ಕಳು ಗ್ರಾಮದ ಪ್ರಮುಖ ರಸ್ತೆಗಳಲ್ಲೆಲ್ಲ ಜಾಥಾ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮ 2025ರ ವೇಳೆಗೆ ಕ್ಷಯರೋಗವನ್ನು ನಿರ್ಮೂಲನೆ ಮಾಡುವ ಗುರಿಯೊಂದಿಗೆ 2 ವಾರಕ್ಕಿಂತ ಮೇಲ್ಪಟ್ಟು ಕೆಮ್ಮು ಇದ್ದಲ್ಲಿ ಕಫ ಪರೀಕ್ಷೆ ಮಾಡಿಸಿ ಕ್ಷಯರೋಗದ ರೋಗ ಲಕ್ಷಣಗಳು ಕುರಿತಂತೆ, ಅದೇ ರೀತಿ ಈ ಲಕ್ಷಣಗಳು, ವಿವಿಧ ಲಕ್ಷಣಗಳ ಕುರಿತು ಪೋಸ್ಟರ್ಸ್ಗಳಲ್ಲಿ ಬರೆದಿರುವಂತಹ ಏನು 2 ವಾರಕ್ಕಿಂತ ಹೆಚ್ಚಿನ ಕೆಮ್ಮು, ಸಂಜೆ ವೇಳೆ ಜ್ವರ ಮತ್ತು ರಾತ್ರಿ ಬೆವರುವುದು, ಜೊತೆಗೆ ಕಫದಲ್ಲಿ ರಕ್ತ ಬೀಳುವುದು, ಎದೆ ನೋವು, ಹಸಿವಾಗದೇ ಇರುವುದು, ತೂಕ ಇಳಿಕೆ, ಈ ಲಕ್ಷಣಗಳು ಕಂಡು ಬಂದಲ್ಲಿ ತಕ್ಷಣ ಹತ್ತಿರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಫ ಪರೀಕ್ಷೆ ಮಾಡಿಸಿಕೊಳ್ಳಿ ಅನ್ನುವಂಥ ಕುರಿತಿರುವಂತಹ ಪೋಸ್ಟರ್ಸ್ಗಳನ್ನು ಹಿಡಿದುಕೊಂಡು ಜಾಗೃತಿ ಜಾಥಾ ನೆರವೇರಿಸಿದ್ರು. ಗ್ರಾಮದ ಪ್ರಮುಖ ರಸ್ತೆಗಳಲ್ಲೆಲ್ಲ ಜಾಗೃತಿ ಜಾಥಾ ನೆರವೇರಿದೆ. ಎಲ್ಲರೂ ಒಗ್ಗೂಡಿ ಕ್ಷಯರೋಗದ ವಿರುದ್ಧ ಹೋರಾಟ ನಡೆಸಿ ಕ್ಷಯಮುಕ್ತ ಬೀದರ್ ಜಿಲ್ಲೆಯಾಗಿಸೋಣ ಅನ್ನುವಂತಹ ಪೋಸ್ಟರ್ಗಳನ್ನು ಹಿಡಿದುಕೊಂಡು ಭಾತಂಬ್ರಾ ಗ್ರಾಮದಲ್ಲಿ ಈ ಅಭಿಯಾನ ಜಾಗೃತಿ ಜಾಥಾ ನೆರವೇರಿದೆ. ಈ ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿ ಪರಮೇಶ್ವರ್ ಮಠಪತಿ, ಜೊತೆಗೆ ಶಾಲೆಯ ಮುಖ್ಯ ಗುರುಗಳಾದ ರಾಜ್ಕುಮಾರ್ ಪಾಲಾಪುರೆ, ಜೊತೆಗೆ ಆಶಾ ಕಾರ್ಯಕರ್ತರಾದ ಮಂಗಲ, ಅಬಿಲಾಬಾಯಿ, ಜೊತೆಗೆ ಸೂಕ್ಷ್ಮ ಕವನ, ಅಂಬುಬಾಯಿ ಸೇರಿದಂತೆ ಶಿಕ್ಷಕರಾದ ಸುಜಾತ, ಮಹಾನಂದ, ಪೂಜಾ ಇನ್ನಿತರರು ಉಪಸ್ಥಿತರಿದ್ದರು.
Yes, we can! Yes, we can! Yes, we can! Yes, we can!